ಕಾಲೇಜು ಉಪನ್ಯಾಸಕರಿಂದ ವಿದ್ಯಾರ್ಥಿನಿ ಮೇಲೆ ಅತ್ಯಾಚಾರ ಮಾಡಲಾಗಿದೆ. ಫಿಸಿಕ್ಸ್, ಬಯಾಲಜಿ ಉಪನ್ಯಾಸಕರು ಮತ್ತು ಗೆಳೆಯನಿಂದ ಅತ್ಯಾಚಾರ ಮಾಡಿರೋದು. ಮೂಡುಬಿದರೆ ಕಾಲೇಜಿನ ವಿದ್ಯಾರ್ಥಿನಿ ಮೇಲೆ ರೇಪ್ ಮಾಡಲಾಗಿದೆ. ಮೂಡುಬಿದರೆ ಕಾಲೇಜಿನ ಉಪನ್ಯಾಸಕರಿಂದಲೇ ಈ ಒಂದು ಅತ್ಯಾಚಾರವನ್ನ ಎಸಗಲಾಗಿದೆ ಅನ್ನುವಂಥ ಗಂಭೀರವಾದಂಥ ಆರೋಪ. ತಮ್ಮದೇ ವಿದ್ಯಾರ್ಥಿನಿ ಮೇಲೆ ಉಪನ್ಯಾಸಕರಿಂದ ಹೇಯ ಕೃತ್ಯ ಎಸಗಲಾಗಿದೆ. ಸಂತ್ರಸ್ತ ಯುವತಿಯಿಂದ ಮಹಿಳಾ ಆಯೋಗಕ್ಕೆ ಇದಕ್ಕೆ ಸಂಬಂಧಪಟ್ಟಂತೆ ದೂರು ನೀಡಲಾಗಿದೆ. ಮಹಿಳಾ ಆಯೋಗ ಸೂಚನೆ ಮೇರೆಗೆ ಪೊಲೀಸ್ ಠಾಣೆಗೆ ದೂರನ್ನ ನೀಡಲಾಗಿದೆ. Marathahalli Police ಠಾಣೆಯಲ್ಲಿ ಅತ್ಯಾಚಾರ ಕೇಸನ್ನ ದಾಖಲಿಸಲಾಗಿದೆ. ಫಿಸಿಕ್ಸ್ ಉಪನ್ಯಾಸಕ ನರೇಂದ್ರ, ಬಯಾಲಜಿ ಉಪನ್ಯಾಸಕ ಸಂದೀಪ್, ಅವರ ಗೆಳೆಯ Anoop ಬಂಧಿತ ಆರೋಪಿಗಳು. ನೋಡಿ, ಉಪನ್ಯಾಸಕರಾದವರು ಉಪನ್ಯಾಸಕರಾಗಿರ್ಬೇಕಾಗಿತ್ತು. ತಮ್ಮದೇ ವಿದ್ಯಾರ್ಥಿಯ ಮೇಲೆ ಅತ್ಯಾಚಾರ ಎಸಗಿರುವಂತ ಘಟನೆ ಇದು. ಗಂಭೀರವಾದಂತ ಆರೋಪ ಇದೀಗ ಉಪನ್ಯಾಸಕರ ಮೇಲ್ ಬರ್ತಾ ಇದೆ. ಮೂಡುಬಿದರೆ ಕಾಲೇಜಿನ ವಿದ್ಯಾರ್ಥಿನಿ ಈಕೆ, ಅದೇ ಕಾಲೇಜಿನ ಉಪನ್ಯಾಸಕರು ರೇಪ್ ಮಾಡಿದ್ದಾರೆ ಎನ್ನುವಂತ ಗಂಭೀರವಾದಂತ ಆರೋಪ. ಫಿಸಿಕ್ಸ್, ಬಯಾಲಜಿ ಉಪನ್ಯಾಸಕರಿಂದ ರೇಪ್ ಮಾಡಲಾಗಿದೆ ಅಂತ ಇದೀಗ ಕಂಪ್ಲೇಂಟ್ ಅನ್ನು ಕೊಡಲಾಗಿದೆ. ಸಂತ್ರಸ್ತ ಯುವತಿಯಿಂದ ಮಹಿಳಾ ಆಯೋಗಕ್ಕೆ ಮೊದಲಿಗೆ ದೂರು ಕೊಟ್ಟಿದ್ದಾರೆ. ಮಹಿಳಾ ಆಯೋಗದ ಸೂಚನೆ ಮೇರೆಗೆ ಪೊಲೀಸ್ ಠಾಣೆಗೆ ದೂರನ್ನ ನೀಡಲಾಗಿದೆ. Marathahalli Police ಠಾಣೆಯಲ್ಲಿ ಅತ್ಯಾಚಾರ ಕೇಸ್ ದಾಖಲಾಗಿದೆ. ಯಾವಾಗ ಆಯಿತು, ಆಕೆ ಎಲ್ಲಿಯವರು, ಯಾಕಂದ್ರೆ ಮೂಡುಬಿದರೆ ಅಂತ ಹೇಳ್ತಾ ಇದ್ದಾರೆ, ಬಟ್ ಬೆಂಗಳೂರಿನಲ್ಲಿ ಪ್ರಕರಣ ದಾಖಲಾಗಿದೆ. ಏನ್ ಲಿಂಕು, ಏನ್ ಕತೆ, ಇದೆಲ್ಲದ್ರ ಬಗ್ಗೆ ಅಪ್ಡೇಟ್ ಸಿಗ್ಬೇಕಾಗಿದೆ. ಇದೀಗ ಮೂವರನ್ನ ಇದಕ್ಕೆ ಸಂಬಂಧಪಟ್ಟಂತೆಗೆ ಅರೆಸ್ಟ್ ಮಾಡಲಾಗಿದೆ. ಎಸ್, ಹೆಚ್ಚಿನ ಮಾಹಿತಿ. ಫಿಸಿಕ್ಸ್ ಉಪನ್ಯಾಸಕ ನರೇಂದ್ರನಿಂದ ಮೊದಲು ಅತ್ಯಾಚಾರ ಆಗಿದೆ. ನೋಟ್ಸ್ ನೀಡುವ ವಿಚಾರದಲ್ಲಿ ಹತ್ತಿರವಾಗಿದ್ದ ನರೇಂದ್ರ ಬಳಿಕ ಯುವತಿಯನ್ನ ಗೆಳೆಯನ ರೂಮ್ಗೆ ಕರೆದೊಯ್ದು ಅತ್ಯಾಚಾರ ಮಾಡಲಾಗಿದೆ. ಬೆಂಗಳೂರಿನ ಮಾರತಹಳ್ಳಿಯ ರೂಮ್ನಲ್ಲಿ ವಿದ್ಯಾರ್ಥಿನಿ ಮೇಲೆ ರೇಪ್ ಮಾಡಲಾಗಿದೆ. ಬಳಿಕ ಬ್ಲ್ಯಾಕ್ ಮೇಲ್ ಮಾಡಿ ಅತ್ಯಾಚಾರ ಮಾಡಿದ್ದ ಸಂದೀಪ್ ನರೇಂದ್ರನ ಜೊತೆ ಇರುವ ಫೋಟೋ ವಿಡಿಯೋ ಇರೋದಾಗಿ ಬೆದರಿಸಿ ರೇಪ್ ಮಾಡಲಾಗಿದೆ. ಸ್ನೇಹಿತ Anoop ರೂಮ್ಗೆ ಕರೆತಂದು ಅತ್ಯಾಚಾರ ನಡೆಸಿದ್ದ ಸಂದೀಪ್ ನಂತರ ವಿದ್ಯಾರ್ಥಿನಿ ಮೇಲೆ ಸಂದೀಪ್ನ ಸ್ನೇಹಿತ Anoop ಕೂಡ ಅತ್ಯಾಚಾರ ಮಾಡಿರೋದು. ನೀನು ನನ್ನ ರೂಮ್ಗೆ ಬಂದಿದ್ದು ಸಿಸಿ ಕ್ಯಾಮೆರಾದಲ್ಲಿ ರೆಕಾರ್ಡ್ ಆಗಿದೆ, ನನ್ನ ರೂಮ್ನಲ್ಲಿ ಸಿಸಿ ಕ್ಯಾಮೆರಾ ಇದೆ ಅಂತ ಬೆದರಿಸಿ ಅತ್ಯಾಚಾರ ಮಾಡಲಾಗಿದೆ. ಬೆಂಗಳೂರಿಗೆ ಬಂದ ನಂತರ ಈ ಬಗ್ಗೆ ಪೋಷಕರಿಗೆ ತಿಳಿಸಿದ್ದ ಸಂತ್ರಸ್ತೆ ನಂತರ ಮಹಿಳಾ ಆಯೋಗಕ್ಕೆ ಮಗಳನ್ನ ಕರೆತಂದಿದ್ರು ಪೋಷಕರು. ಮಹಿಳಾ ಆಯೋಗದಲ್ಲಿ ವಿದ್ಯಾರ್ಥಿನಿಗೆ ಕೌನ್ಸಿಲಿಂಗ್ ಮಾಡಿ ದೂರನ್ನ ದಾಖಲು ಮಾಡಲಾಗಿದೆ. ಮೂವರು ಆರೋಪಿಗಳನ್ನ ಬಂಧಿಸಿದ್ದಾರೆ ಮಾರತಹಳ್ಳಿಯ ಪೊಲೀಸರು. ನೋಡಿ, ನೋಟ್ಸ್ ಕೊಡುವಂತ ನೆಪದಲ್ಲಿ ಮೊದಲಿಗೆ ಆಪ್ತತೆಯನ್ನ ಬೆಳೆಸ್ಕೊಂಡಿರೋದು, ಕೊನೆಗೆ ಆಕೆಯನ್ನ ಗೆಳೆಯನ್ನ ರೂಮಿಗೆ ಕರ್ಕೊಂಡು ಹೋಗಿ ಅತ್ಯಾಚಾರವನ್ನ ಮಾಡಿರೋದು.
ನನ್ನ ರೂಮಿಗೆ ಕರ್ಕೊಂಡು ಬಂದಿದ್ಯಲ್ಲ ಅಂತ ಹೇಳಿ, ನನ್ನ ರೂಮಲ್ಲಿ CC ಕ್ಯಾಮ್ರಾಗಳೆಲ್ಲವೂ ಇದೆ, ವಿಡಿಯೋಗಳಿದೆ ಅಂತ ಹೇಳಿ ಬ್ಲ್ಯಾಕ್ ಮೇಲ್ ಮಾಡಿ ಮತ್ತೆ ಹುಡುಗಿಯನ್ನ ಕರೆಸಿಕೊಂಡು ಇನ್ನೊಬ್ಬ ಲೆಕ್ಚರ್ ರೇಪ್ ಮಾಡಿರೋದು.